ಇವತ್ತಿನ ಸಂಚಿಕೆ ಎಲ್ಲ ನಲವತ್ತು ವರ್ಷ ಮೇಲ್ಪಟ್ಟ ಮಹಿಳೆಯರಿಗಾಗಿ. ಯಾವಾಗ ನಮಗೆ ಈ ಋತುಬಂಧದ ಸಮಯ ಬರುತ್ತೆ ಅಥವಾ ಈ ಮುಟ್ಟು ನಿಲ್ಲುವ ಸಮಯ ಬರುತ್ತೆ, ಆಗ ಮನಸ್ಸಲ್ಲಿ ಒಂದು ಆತಂಕ ಸ್ಟಾರ್ಟ್ ಆಗುವಂಥದ್ದು, ಇದನ್ನು ಹೇಗೆ ಎದುರಿಸಬೇಕು ಅಂತ. ಆದರೆ ಇವತ್ತಿನ ಸಂಚಿಕೆಯಲ್ಲಿ ನಾವು ಈ ಋತುಬಂಧವನ್ನು ಅಥವಾ ಈ ಮುಟ್ಟು ನಿಲ್ಲುವ ಸಮಯವನ್ನು ಹೇಗೆ ಆರೋಗ್ಯಕರವಾಗಿ ನಾವು ಕಳಿಬಹುದು, ಎದುರಿಸಬಹುದು ಅಂತ ಈ ಸಂಚಿಕೆಯಲ್ಲಿ ನಾವು ನೋಡೋಣ. ಈ ಋತುಬಂಧ ಅನ್ನೋದು ಎಲ್ಲ ಮಹಿಳೆಯರು ಕೂಡ ಅನುಭವಿಸುವಂತಹ ನೈಸರ್ಗಿಕ ಹಂತ. ಇದನ್ನು ನಾವು ಸರಿಯಾದ ತಿಳುವಳಿಕೆ ಇದ್ದರೆ ಈ ಋತುಬಂಧವನ್ನು ನಾವು ಸರಿಯಾದ ರೀತಿಯಲ್ಲಿ ಆರೋಗ್ಯಕರವಾಗಿ ನಾವು ಇದನ್ನು ಏನು ಫೇಸ್ ಮಾಡ್ಬೋದು. ಯಾಕಂದರೆ ಈ ಋತುಬಂಧದ ಸಮಯದಲ್ಲಿ ನಮ್ಮ ದೇಹದಲ್ಲಿ ಹಲವಾರು ಬದಲಾವಣೆಗಳಾಗುವಂಥದ್ದು, ಅಂದರೆ ನಮ್ಮ ದೇಹದಲ್ಲಿ ತೂಕ ಜಾಸ್ತಿ ಆಗುವಂಥದ್ದು, ನಮ್ಮ ಹಾರ್ಮೋನ್ ಏನಿದೆ ಹಾರ್ಮೋನಿನ ವ್ಯತ್ಯಾಸ ಆಗುವಂಥದ್ದು, ಮತ್ತು ನಮ್ಮ ಮಾನಸಿಕ ಸ್ಥಿತಿ ಮೇಲೆ ಅದು ಪರಿಣಾಮ ಬೀರುವಂಥದ್ದು. ಸೊ ನಾವು ಇದನ್ನು ಇದರ ಬಗ್ಗೆ ಸರಿಯಾದ ತಿಳುವಳಿಕೆ ಇದ್ದರೆ ನಾವು ಇದನ್ನು ಸರಿಯಾಗಿ ಆರೋಗ್ಯಕರವಾಗಿ ಇದನ್ನು ನಾವು ಎದುರಿಸಬಹುದು. ಈ ಋತುಬಂಧ ಅನ್ನೋದು ರಾತ್ರೋರಾತ್ರಿ ಕಾಣಿಸ್ಕೊಳ್ಳುವಂಥದ್ದಲ್ಲ. ಇದು ಸಾಮಾನ್ಯವಾಗಿ ಮೂವತ್ತು ದಶಕದ ಕೊನೆಯಲ್ಲಿ, ಅಂತ್ಯದಲ್ಲಿ ಅಥವಾ ನಲವತ್ತು ದಶಕದ ಅಂದರೆ ನಲವತ್ತು ವರ್ಷದಲ್ಲಿ ನಮಗೆ ಸಾಮಾನ್ಯವಾಗಿ ಕಾಣಿಸ್ಕೊಳ್ಳುತ್ತೆ. ಈ ಋತುಬಂಧ ಆಗುವಾಗ ನಾವು ಮೊದಲೇದಾಗಿ ಕೆಲವೊಂದು ಗುಣಲಕ್ಷಣಗಳನ್ನು ನಾವು ಗುರುತಿಸ್ಬೇಕಾಗತ್ತೆ, ಐಡೆಂಟಿಫೈ ಮಾಡಬೇಕಾಗತ್ತೆ. ಯಾಕೆ ಅಂದರೆ ಈ ಗ ಗುಣಲಕ್ಷಣಗಳು ತೀವ್ರವಾಗೋಕ್ಕಿಂತ ಮೊದಲು ನಾವು ಇದನ್ನು ಸರಿಯಾಗಿ ಗುರುತಿಸಿ ಅದಕ್ಕೆ ಒಂದು ಸರಿಯಾದ ಟ್ರೀಟ್ಮೆಂಟ್ ಅಥವಾ ಅದಕ್ಕೆ ಸರಿಯಾದ ಒಂದು ಕ್ರಮವನ್ನು ಕೈಗೊಳ್ಳಬೇಕಾಗತ್ತೆ. ಈ ಮುಟ್ಟು ನಿಲ್ಲುವ ಸಮಯದಲ್ಲಿ ಯಾವ ಯಾವ ಗುಣಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ ಅಂತ ನೋಡೋಣ. ಮೊದಲನೇದಾಗಿ ಅನಿಯಮಿತ ಋತುಚಕ್ರ, ಅಂದರೆ ಈ ಪೀರಿಯಡ್ಸ್ ಏನಿದೆ, ಪೀರಿಯಡ್ಸ್ ಅಥವಾ ನಾವು ಏನು ಮುಟ್ಟು ಹೇಳ್ತೀವಿ ನೋಡಿ, ಅದು ಕರೆಕ್ಟಾಗಿ ಆಗೋದಿಲ್ಲ. ಕೆಲವೊಬ್ಬರಲ್ಲಿ ಕಡಿಮೆ ರಕ್ತಸ್ರಾವ ಆಗುವಂಥದ್ದು, ಅಂದರೆ ಬ್ಲೀಡಿಂಗ್ ಕಡಿಮೆ ಆಗುತ್ತೆ. ಆದರೆ ಕೆಲವೊಬ್ಬರಲ್ಲಿ ಬ್ಲೀಡಿಂಗ್ ತುಂಬ ಹೆವಿ ಬ್ಲೀಡಿಂಗ್ ಆಗುವಂಥದ್ದು, ಅಂದರೆ ತುಂಬ ರಕ್ತಸ್ರಾವ ಆಗುವಂಥದ್ದು ಕಾಣಿಸ್ಕೊಳ್ಳುತ್ತೆ. ಮತ್ತು ಅದು ಏನು ನಿಮಗೆ ಸೈಕಲ್, ಕೆಲವೊಬ್ಬರಿಗೆ ಇಪ್ಪತ್ತೊಂದು ದಿನಕ್ಕೆ ಆಗುತ್ತೆ, ಕೆಲವೊಬ್ಬರಿಗೆ ಇಪ್ಪತ್ತೆರಡು ದಿನಕ್ಕಾಗುತ್ತೆ, ಅಥವಾ ಇಪ್ಪತ್ತೆಂಟು ಮೂವತ್ತು ದಿನಕ್ಕೆ ಏನು ನಿಮಗೆ ಪೀರಿಯಡ್ಸ್ ಆಗ್ತಾ ಇರುತ್ತೆ ನೋಡಿ, ಅದು ಸರಿಯಾಗಿ ಆಗೋದಿಲ್ಲ, ಅದರಲ್ಲಿ ವ್ಯತ್ಯಾಸಗಳಾಗತ್ತೆ. ಸೊ ಇದೆಲ್ಲ ಕೂಡ ನಿಮಗೆ ಕಾಣಿಸ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗುವಂಥದ್ದು. ಮತ್ತು ಏನಾಗುತ್ತೆ ಅಂದರೆ ಉಷ್ಣತೆ ಜಾಸ್ತಿ ಆಗೋದು. ಫಾರ್ ಎಕ್ಸಾಂಪಲ್ ರಾತ್ರಿ ಮಲ್ಕೊಂಡಾಗಿರ್ಬೋದು, ನಮಗೆ ಇದನ್ನು ಹಾಟ್ ಫ್ಲ್ಯಾಶ್ ಹೇಳ್ತೀವಿ, ಅಂದರೆ ಉಷ್ಣತೆ ಜಾಸ್ತಿ ಬಿಸಿ ಬಿಸಿ ಆಗುವಂಥದ್ದು. ಮತ್ತು ನಿಮ್ಮ ಮಾನಸಿಕ ಏನು ಹಿಡಿತ ಕೂಡ ಕರೆಕ್ಟಾಗಿರಲ್ಲ. ಮತ್ತು ಜಾಸ್ತಿ ಯಾರು ಕಾಫಿ ಕುಡಿಯ ಕುಡಿತಾರೆ, ಮತ್ತು ಮದ್ಯಪಾನ ಮಾಡೋದ್ರಿಂದ, ಅಥವಾ ಯಾವಾಗ ಜಾಸ್ತಿ ಸ್ಟ್ರೆಸ್ ತಗೊಳ್ತೀರಿ ನೋಡಿ, ಆಗ ನಿಮಗೆ ಈ ಉಷ್ಣತೆಯ ಏನು ಈ ಏನು ಭಾವನೆ ಏನಿದೆ ಅದು ನಿಮಗೆ ಜಾಸ್ತಿ ಕಾಣಿಸ್ಕೊಳ್ಳೋ ಚಾನ್ಸಸ್ ಇದೆ. ಮತ್ತು ಏನು ಮನಸ್ಸಿನ ಸಮತೋಲನ ಇರೋದಿಲ್ಲ. ಅಂದರೆ ಯಾವಾಗ ನಮ್ಮ ದೇಹದಲ್ಲಿ ಹಾರ್ಮೋನಲ್ಲಿ ಚೇಂಜಸ್ ಆಗುತ್ತೆ ನೋಡಿ, ಏನು ಈಸ್ಟ್ರೋಜನ್ ಅಂತ ಇದೆ, ಅದೊಂದು ಹಾರ್ಮೋನ್, ಅದು ಕಡಿಮೆ ಆಗುವಂಥದ್ದು. ಅದರಿಂದಾಗಿ ನಮ್ಮ ಹ್ಯಾಪಿ ಹಾರ್ಮೋನ್ ಏನಿದೆ ಸೆರೋಟೋನಿನ್, ಅಂದರೆ ಅದು ಏನು ನಾವು ಖುಷಿಯಿಂದ ಇರ್ತೀವಿ ಅದಕ್ಕೆಲ್ಲ ಕಾರಣ. ಸೊ ಆ ಹಾರ್ಮೋನ್ ಮೇಲೆ ಇದು ಪ್ರಭಾವ ಬೀರುವಂಥದ್ದು. ಆದ್ರಿಂದಾಗಿ ನಮಗೆ ಮಾನಸಿಕ ಖಿನ್ನತೆ ಆಗ್ಬೋದು, ನಮ್ಮ ಮಾನಸಿಕ ಸಮತೋಲನ ಏನಿದೆ ಅದು ಸರಿಯಾಗಿರೋದಿಲ್ಲ. ಮತ್ತು ನಿದ್ರೆ ಸಮಸ್ಯೆ ಸ್ಟಾರ್ಟ್ ಆಗುವಂಥದ್ದು. ಅಂದರೆ ಯಾವಾಗ ನಮ್ಮ ನಮ್ಮ ದೇಹದಲ್ಲಿ ಮ್ಯಾಲಟೋನಿನ್ ಪ್ರೊಡಕ್ಷನ್ ಏನಿದೆ ಅದು ಕಡಿಮೆ ಆಗೋದ್ರಿಂದ ನಿಮಗೆ ಗಾಢವಾದ ನಿದ್ದೆ ಬರ್ತಾ ಇರೋದಿಲ್ಲ, ಮಧ್ಯ ಮಧ್ಯ ಎಚ್ಚರ ಆಗುವಂಥದ್ದು, ಇದೆಲ್ಲ ಕೂಡ ನಿಮ್ಮಲ್ಲಿ ಕಾಣಿಸ್ಕೊಳ್ಳುತ್ತೆ. ಮತ್ತು ಮೇನಾಗಿ ನಮ್ಮ ಏನು ಕೀಲುಗಳು ಅಂದರೆ ಗಂಟುಗಳಿರ್ಬೋದು ಅಥವಾ ನಮ್ಮ ಬೋನ್ಸ್ ಅಂದರೆ ನಮ್ಮ ಎಲುಬಿನ ಮೇಲೆ ಇದು ಪ್ರಭಾವ ಬೀರುವಂಥದ್ದು. ಅಂದರೆ ಫಾರ್ ಎಕ್ಸಾಂಪಲ್ ಜಾಸ್ತಿ ನಾವು ಕಾಣಿಸ್ಕೊಳ್ಳುವಂಥದ್ದು ಆಸ್ಟಿಯೋಪೋರೋಸಿಸ್ ಹೇಳ್ತೀವಿ. ಏನು ನಮ್ಮ ಎಲುಬಿನ ಏನು ಭಾರ ಏನಿದೆ ಅದರದ್ದು ಮಾಸ್ ಏನಿದೆ ಅದು ಕಡಿಮೆ ಆಗುತ್ತೆ. ಅದರಿಂದಾಗಿ ನಿಮ್ಮ ಎಲುಬು ಏನಿದೆ ಅದು ಗಟ್ಟಿ ಇರೋದಿಲ್ಲ, ಅದು ತುಂಬ ವೀಕ್ ಆಗುತ್ತೆ. ಸೊ ಏನು ನೀವು ಒಂದು ಬಿದ್ದರೆ ಕೂಡ ನಿಮಗೆ ಫ್ರ್ಯಾಕ್ಚರ್ ಆಗುವಂಥದ್ದು. ಸೊ ನಮ್ಮ ಎಲುಬಿನ ಆರೋಗ್ಯದ ಮೇಲೆ ಕೂಡ ಇದು ತುಂಬ ಪರಿಣಾಮ ಬೀರುವಂಥದ್ದು. ಮತ್ತು ಕೊಬ್ಬಿನ ಅಂಶ ಜಾಸ್ತಿ ಆಗುವಂಥದ್ದು, ಅಂದರೆ ತೂಕ ಜಾಸ್ತಿ ಆಗುತ್ತೆ. ನಮ್ಮ ಹೊಟ್ಟೆಯ ಭಾಗದಲ್ಲಿ ಕೊಬ್ಬಿನ ಅಂಶ ಜಾಸ್ತಿ ಶೇಖರಣೆಯಾಗಿ ನಮ್ಮ ತೂಕ ಜಾಸ್ತಿ ಆಗುವಂಥದ್ದು. ಮತ್ತು ನಮ್ಮ ಡೈಜೆಷನ್ ಏನಿದೆ, ನಮ್ಮ ಜೀರ್ಣಕ್ರಿಯೆ ಮೇಲೆ ಕೂಡ ಇದು ಪರಿಣಾಮ ಬೀರುವಂಥದ್ದು. ಸೊ ಇದೆಲ್ಲ ಬದಲಾವಣೆಗಳು ನಿಮಗೆ ಮೇನಾಗಿ ಕಾಣಿಸ್ಕೊಳ್ಳುತ್ತೆ. ಹಾಗಿದ್ರೆ ಈ ಋತುಬಂಧ ಅಥವಾ ಈ ಮೆನೋಪಾಸನ್ನು ನೀವು ಹೇಗೆ ಎದುರಿಸ್ಬೋದು, ನಿಮ್ಮ ಕಡೆಯಿಂದ ನೀವು ಏನು ಮಾಡ್ಕೊಳ್ಬೇಕು ಅಂತ ನೋಡೋಣ. ಮೊದಲೇದಾಗಿ ನಿಮ್ಮ ಎಲುಬು ಮತ್ತು ಈ ಕೀಲುಗಳ ಆರೋಗ್ಯವನ್ನು ನೋಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಸೊ ಮೇನಾಗಿ ಯಾವಾಗ ನಿಮ್ಮ ಈಸ್ಟ್ರೋಜನ್ ಲೆವೆಲ್ ಅಂದರೆ ಅದು ಹಾರ್ಮೋನ್, ಅದು ಯಾವಾಗ ಕಡಿಮೆ ಆಗುತ್ತೆ ನೋಡಿ, ನಿಮ್ಮ ದೇಹದಲ್ಲಿ ಈ ಕ್ಯಾಲ್ಶಿಯಂ ಅಬ್ಸಾರ್ಪ್ಷನ್ ಏನಿದೆ, ಅದೇನು ಹೀರ್ಕೊಳ್ಳುವ ಶಕ್ತಿ ಏನಿದೆ ಅದು ಕಡಿಮೆ ಆಗುತ್ತೆ, ಇಂಪಾರ್ಟೆಂಟ್ ಆಗುತ್ತೆ. ಸೊ ಕ್ಯಾಲ್ಶಿಯಂ ಜಾಸ್ತಿ ಆಗಿ ನಿಮ್ಮಲ್ಲಿ ಸಾಮಾನ್ಯವಾಗಿ ಹಾಲು, ಮೊಸರು, ಬೆಣ್ಣೆ ಇದರಲ್ಲೆಲ್ಲ ಸಿಗುತ್ತೆ. ಮತ್ತು ಹೆಚ್ಚಾಗಿ ರಾಗಿಯಲ್ಲಿ ಕೂಡ ಇದೆ, ಇನ್ನು ಬಾದಾಮಿಯಲ್ಲಿ ಇದೆ, ಮತ್ತು ಹುರುಳಿ ಕಾಳು ಕಾಳುಗಳಲ್ಲಿದೆ. ಸೊ ಇದೆಲ್ಲ ಕೂಡ ನೀವು ಜಾಸ್ತಿಯಾಗಿ ಸೇವಿಸ್ಕೊಳ್ಳುವಂಥದ್ದು. ಮತ್ತು ವಿಟಮಿನ್ ಡಿ ನಿಮಗೆ ಸಾಮಾನ್ಯವಾಗಿ ಹೆಚ್ಚಾಗಿ ಸಿಗುವಂಥದ್ದು ಸೂರ್ಯನ ಬೆಳಕಿಂದ. ಸೊ ಸೂರ್ಯನ ಬೆಳಕಿನಲ್ಲಿ ಸ್ವಲ್ಪ ಹೊತ್ತು ನೀವು ಓಡಾಡುವಂಥದ್ದು. ಸೊ ಇದರಿಂದಾಗಿ ಏನಾಗುತ್ತೆ, ನಿಮ್ಮ ಕೀಲುಗಳು ಮತ್ತು ನಿಮ್ಮ ಎಲುಬಿನ ಆರೋಗ್ಯ ಸರಿಯಾಗಿ ಇಟ್ಕೊಳ್ಳುವಂಥದ್ದು. ಯಾಕೆಂದರೆ ಈ ಸಮಯದಲ್ಲಿ ನಾರ್ಮಲಿ ನಿಮ್ಮ ಬೋನ್ ವೇಟ್ ಏನಿದೆ ಅದು ತುಂಬ ಕಡಿಮೆ ಆಗಿಬಿಡುತ್ತೆ. ಸೊ ನಿಮಗೆ ಫ್ರ್ಯಾಕ್ಚರ್ ಆಗುವಂಥ ಚಾನ್ಸಸ್ ಉಂಟು. ಸೊ ಆದ್ದರಿಂದಾಗಿ ಇದೆಲ್ಲ ಹೆಚ್ಚಿರುವ ಪದಾರ್ಥಗಳನ್ನು ನೀವು ಸೇವಿಸುವಂಥದ್ದು. ಋತುಬಂಧದ ಸಮಯದಲ್ಲಿ ಏನಾಗುತ್ತೆ ಅಂದರೆ ಮಸಿಲ್ ಮಾಸ್ ಅಂದರೆ ನಿಮ್ಮ ಸ್ನಾಯುಗಳ ಬಲ ಕೂಡ ಕಡಿಮೆ ಆಗುವಂಥದ್ದು, ಅದರ ಏನು ಅಂಶ ಏನಿದೆ ಅದು ಕಡಿಮೆ ಆಗುವಂಥದ್ದು. ಸೊ ಈ ಸ್ನಾಯುಗಳು ಅಥವಾ ಮಾಂಸಖಂಡದ ಆರೋಗ್ಯವನ್ನು ಕೂಡ ನೀವು ಸರಿಯಾಗಿ ಕಾಪಾಡ್ಕೊಳ್ಬೇಕಾಗತ್ತೆ. ಅದಕ್ಕೇನು ಮಾಡ್ಬೋದು, ನಾರ್ಮಲಿ ನಿಮಗೆ ಪ್ರೋಟೀನ್ ಅಂಶ ಜಾಸ್ತಿ ಇರುವ ಪದಾರ್ಥಗಳನ್ನು ನೀವು ಸೇವಿಸಬೇಕು. ಯಾವುದು ಮೊಟ್ಟೆ ಇರ್ಬೋದು, ಅಥವಾ ವೆಜಿಟೇರಿಯನ್ಸ್ ಆದರೆ ಪನ್ನೀರ್ ಇರ್ಬೋದು, ಸೋಯಾಬೀನ್ ಇರ್ಬೋದು, ಅದರಲ್ಲೆಲ್ಲ ಜಾಸ್ತಿ ಸಿಗುತ್ತೆ. ನಾನ್ ವೆಜಿಟೇರಿಯನ್ ಆದರೆ ಕೋಳಿಯಲ್ಲಿ ಜಾಸ್ತಿ ಆ ಪ್ರೋಟೀನ್ ಅಂಶ ನಿಮಗೆ ಸಿಗುವಂಥದ್ದು, ಕಡಲೆಕಾಳು ಇರ್ಬೋದು. ಸೊ ನೀವು ಇದನ್ನೆಲ್ಲ ಸೇವಿಸೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮ ಮಸಲ್ ಮಾಸ್ ಏನಿದೆ ಅದು ಇಂಪ್ರೂವ್ ಆಗುತ್ತೆ ಅಥವಾ ಅದೇ ಹಂತದಲ್ಲಿರುತ್ತೆ, ಪ್ರೋಟೀನ್ ಅಂಶ ನಿಮಗೆ ಜಾಸ್ತಿ ಸಿಗುವಂಥದ್ದು. ಮತ್ತು ಸಾಮಾನ್ಯವಾಗಿ ಡೈಜೆಷನಲ್ ಪ್ರಾಬ್ಲಮ್ ಆಗುತ್ತೆ, ಅಂದರೆ ನಿಮ್ಮ ಜೀರ್ಣಕ್ರಿಯೆ ಪ್ರಾಬ್ಲಮ್ ಆಗುತ್ತೆ. ಆಗೇನು ಮಾಡ್ಬೋದು ಅಂದರೆ ಜೀರ್ಣಕ್ರಿಯೆಗೆ ಒಂದು ಏನು ಸಹಾಯವಾಗುವ ನಾರಿನ ಅಂಶ ಇರುವ ಪದಾರ್ಥಗಳನ್ನು ಸೇವ ಸೇವನೆ ಮಾಡುವಂಥದ್ದು, ಬಾಳೆಹಣ್ಣು ಇರ್ಬೋದು ಅಥವಾ ಹಸಿರು ಸೊಪ್ಪು ತರಕಾರಿಗಳಲ್ಲಿ ತುಂಬ ನಾರಿನ ಅಂಶ ಇದೆ, ಅದನ್ನು ಸೇವಿಸುವಂಥದ್ದು. ಮತ್ತು ಈ ಫಾಸ್ಟ್ ಫುಡ್ಡೆಲ್ಲ ಏನಿದೆ ನೋಡಿ, ಪ್ಯಾಕೆಟ್ ಫುಡ್ ಏನಿದೆ ಅದನ್ನು ಕಡಿಮೆ ಸೇವಿಸುವಂಥದ್ದು. ಸೊ ಇದನ್ನೆಲ್ಲ ಮಾಡೋದ್ರಿಂದ ನಿಮ್ಮ ಜೀರ್ಣಕ್ರಿಯೆ ಏನಿದೆ ಅದು ಸರಿಯಾದ ರೀತಿಯಲ್ಲಿ ಆಗುವಂಥದ್ದು. ಬರೀ ಈ ಡಯಟ್ ಅಥವಾ ಇದನ್ನೆಲ್ಲ ಸೇವಿಸೋದ್ರಿಂದ ಸಾಕಾ? ಇಲ್ಲ, ನಾವು ಸರಿಯಾದ ವ್ಯಾಯಾಮವನ್ನು ಮಾಡುವಂಥದ್ದು, ಸರಿಯಾದ ದಿನಚರಿಯನ್ನು ನಾವು ಪಾಲಿಸುವಂಥದ್ದು. ಸೊ ಯಾವ ಯಾವ ವ್ಯಾಯಾಮಗಳನ್ನು ಮಾಡಬೇಕಂದ್ರೆ ನಿಮ್ಮ ಬೋನ್ ಮತ್ತು ನಿಮ್ಮ ಸಂಧಿಗಳು ಯಾವುದು ಬಲವಾಗುತ್ತೆ ಅಥವಾ ನಿಮ್ಮ ಮಸಲ್ ಮಾಸ್ ಜಾಸ್ತಿ ಹೇಗೆ ಮಾಡಿಕೊಳ್ಳುವಂಥದ್ದು, ಇದನ್ನೆಲ್ಲ ನೋಡಿ ನೀವು ವ್ಯಾಯಾಮಗಳನ್ನು ನೀವು ಮಾಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ನೀವು ತೂಕ ಎತ್ತುವಂಥದ್ದು, ಯಾವಾಗ ಭಾರ ಎತ್ತೀವಿ ನೋಡಿ ಆಗ ನಿಮಗೆ ಬಲ ಬರುವಂಥದ್ದು. ಸೊ ಕಾಮನ್ ಆಗಿ ಮನೆಯಲ್ಲಿದ್ದೀರಾ ಅಂದರೆ ಏನು ಮಾಡ್ಬೋದು, ಒಂದು ಲೀಟರ್ ವಾಟರ್ ಬಾಟಲ್ ಅಥವಾ ಎರಡು ಲೀಟರ್ ವಾಟರ್ ಬಾಟಲಲ್ಲಿ ನೀರು ಹಾಕಿ ಅದನ್ನು ಎತ್ತುವಂಥದ್ದು. ಎತ್ತೋದ್ರಿಂದ ಏನಾಗುತ್ತೆ, ನಿಮಗೆ ಬಲ ಬರುತ್ತೆ, ಶಕ್ತಿ ಬರುತ್ತೆ. ಸೊ ನಿಮ್ಮ ಮಸಲ್ ಮಾಸ್ ಇಂಪ್ರೂವ್ ಆಗುತ್ತೆ ಮತ್ತು ನಿಮ್ಮ ಬೋನ್ ಹೆಲ್ತ್ ಏನಿದೆ, ನಿಮ್ಮ ಈ ಸಂಧಿಗಳು ಅಥವಾ ಈ ಎಲುಬಿನ ಆರೋಗ್ಯ ತುಂಬ ಕಾಪಾಡಿಕೊಳ್ಳಲು ನಮಗೆ ಸಹಾಯವಾಗುತ್ತೆ. ಮತ್ತು ಕಾರ್ಡಿಯೋ ಎಕ್ಸಸೈಸ್ ಅಂತ ಹೇಳ್ತೀವಿ, ಅದನ್ನೇ ಅದೇನು ಮಾಡುತ್ತೆ ಅಂದರೆ ನಿಮ್ಮ ಹೃದಯದ ಆರೋಗ್ಯದ ಮೇಲೆ ಜಾಸ್ತಿ ಒತ್ತು ಒತ್ತನ್ನು ಕೊಡುತ್ತೆ ಮತ್ತು ನಿಮ್ಮ ಮನಸ್ಸಿನ ಮೇಲೆ ಕೂಡ ಒಳ್ಳೆಯ ಪ್ರಭಾವವನ್ನು ಬೀರುವಂಥದ್ದು. ಮೂವತ್ತು ನಿಮಿಷಗಳ ಕಾಲ ನಡೆಯುವಂಥದ್ದು, ನಡೆಯೋದ್ರಿಂದ ಏನಾಗುತ್ತೆ, ನಿಮ್ಮ ಹೃದಯದ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಹಾಯವಾಗುತ್ತೆ. ಮೊದಲನೇದಾಗಿ ತೂಕ ಎತ್ತುವಂಥದ್ದು, ಎರಡನೇದಾಗಿ ಕಾರ್ಡಿಯೋ ರಿಲೇಟೆಡ್ ಎಕ್ಸಸೈಸಸ್ ಅಂದರೆ ನಡಿಬಹುದು, ಮೆಟ್ಲು ಹತ್ತೋದು ಇಳಿಯೋದು ಮಾಡ್ಬೋದು. ಇದರಿಂದ ಕೂಡ ನಿಮಗೆ ಒಂದು ಏನು ಫ್ರೆಶ್ ಆಗುತ್ತೆ, ಮೂಡೆಲ್ಲ ಒಂದು ಖುಷಿ. ಅಥವಾ ಯೋಗಾಭ್ಯಾಸ ಇದೆ ಅಂತಂದರೆ ಮೆಡಿಟೇಷನ್ ಮಾಡ್ಬೋದು, ಅಂದರೆ ಪ್ರಾಣಾಯಾಮ ಮಾಡುವಂಥದ್ದು. ಪ್ರಾಣಾಯಾಮದಿಂದ ಏನಾಗುತ್ತೆ, ನಿಮ್ಮ ಉಸಿರಾಟದ ಮೇಲೆ ಜಾಸ್ತಿ ಒತ್ತ ಒತ್ತನ್ನು ಕೊಡುವಂಥದ್ದು. ಸೊ ಯಾವಾಗ ನಮ್ಮ ಉಸಿರಾಟ ಸರಿ ಆಗುತ್ತೆ ನೋಡಿ, ಆಗ ನಮ್ಮ ಮನಸ್ಸು ಕೂಡ ಸರಿಯಾಗುವಂಥದ್ದು. ಪ್ರಾಣಾಯಾಮ ಅಭ್ಯಾಸ ಇದ್ದರೆ ಪ್ರಾಣಾಯಾಮ ಮಾಡ್ಬೋದು, ಅಥವಾ ಯೋಗಾಭ್ಯಾಸ ಇದ್ದರೆ ಅದನ್ನು ಕೂಡ ಅಳವಡಿಸ್ಕೊಳ್ಳೋದ್ರಿಂದ ನಿಮಗೆ ಏನು ಫ್ಲೆಕ್ಸಿಬಿಲಿಟಿ ಏನಿದೆ ಅದು ಕೂಡ ಜಾ ಸೊ ವ್ಯಾಯಾಮದಿಂದ ಏನಾಗುತ್ತೆ ಅಂದರೆ ನಿಮ್ಮ ಹಾರ್ಮೋನ್ ಏನಿದೆ ಅದರದ್ದು ಇಂಬ್ಯಾಲೆನ್ಸ್ ಇದ್ದರೆ ಅದು ಕರೆಕ್ಟ್ ಆಗುತ್ತೆ. ಮತ್ತು ನಿಮ್ಮ ಹೃದಯದ ಮೇಲೆ ಒಳ್ಳೆಯ ಪರಿಣಾಮವನ್ನು ಬೀರುವಂಥದ್ದು. ತೂಕ ಜಾಸ್ತಿ ಇದ್ದರೆ ತೂಕವನ್ನು ಕೂಡ ಸಮತೋಲನದ ಸಮತೋಲನದಲ್ಲಿ ಇಟ್ಕೊಳ್ಳಲು ಹೆಲ್ಪ್ ಮಾಡುತ್ತೆ. ಸೊ ನೀವು ವ್ಯಾಯಾಮಗಳನ್ನು ನೀವು ಮಾಡಲೇಬೇಕು. ಮತ್ತು ನಿದ್ರೆ ನಿದ್ರೆ ಕೂಡ ತುಂಬ ಇಂಪಾರ್ಟೆಂಟ್. ಯಾಕೆ ಅಂದರೆ ನಿಮ್ಮ ನಿದ್ರೆ ಏರುಪೇರಾದರೆ ನಿಮಗೆ ಮನಸ್ಸಿನ ಮೇಲೆ ಪ್ರಭಾವ ಪ್ರಭಾವ ಬೀರುವಂಥದ್ದು. ಸೊ ನಿದ್ರೆಗೆ ಹೋಗುವ ಮುನ್ನ ನೀವು ಪ್ರಾಣಾಯಾಮ ಇದ್ದರೆ ಅದನ್ನು ಮಾಡಿ ಹೋಗುವಂಥದ್ದು. ಕೂಲಿಂಗ್ ಪ್ರಾಣಾಯಾಮಸ್ ಅಂತ ಸಿಗುತ್ತೆ, ಅದನ್ನು ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ಒಳ್ಳೆಯ ನಿದ್ದೆ ಬರುವಂಥದ್ದು. ಮತ್ತು ಹೋಗುವ ಒಂದು ತಾಸು ಮೊದಲು ಯಾವುದೇ ಸ್ಕ್ರೀನ್ಸ್ ಅಂದರೆ ಲ್ಯಾಪ್ಟಾಪ್ ಇರ್ಬೋದು, ಮೊಬೈಲ್ ಇರ್ಬೋದು, ಅದನ್ನು ನೋಡಿ ಹೋಗುವಂಥದ್ದಲ್ಲ, ರಿಲ್ಯಾಕ್ಸ್ ಆಗಿ ಮತ್ತೆ ನಿದ್ದೆಗೆ ಹೋಗುವಂಥದ್ದು. ಮತ್ತು ಒಂದು ರುಟೀನನ್ನು ಕ್ರಿಯೇಟ್ ಮಾಡ್ಕೊಳ್ಬೇಕು. ಅಂದರೆ ಈ ಸಮಯಕ್ಕೆ ನಿದ್ದೆ ಮಾಡಬೇಕು ಅಂದರೆ ಆ ರಿಟ್ ರುಟೀನನ್ನು ಕ್ರಿಯೇಟ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಸರಿಯಾದ ನಿದ್ದೆಯನ್ನು ಪಡ್ಕೊಳ್ಳಲು ಸಾಧ್ಯವಾಗುತ್ತೆ. ಯಾಕೆಂದರೆ ಈ ಋತುಬಂಧದ ಸಮಯದಲ್ಲಿ ಸಾಮಾನ್ಯವಾಗಿ ನಿದ್ರಾಹೀನತೆ ಅಥವಾ ನಿದ್ರೆಯ ತೊಂದರೆಗಳು ಕಾಣಿಸ್ಕೊಳ್ಳುವಂಥದ್ದು ಸಾಮಾನ್ಯವಾಗಿ ಇರುತ್ತೆ. ಸೊ ನೀವು ಸರಿಯಾದ ರುಟೀನನ್ನು ಪಾಲಿಸೋದ್ರಿಂದ ನಿಮಗೆ ಆ ಸಮಯಕ್ಕೆ ನಿದ್ದೆಗೆ ಜಾರಲು ತುಂಬ ಹೆಲ್ಪ್ ಆಗುತ್ತೆ. ಸೊ ಮೇನಾಗಿ ನಿಮ್ಮ ಡಯಟ್ ಅಂದರೆ ನಿಮ್ಮ ಆಹಾರ ಸೇವನೆ, ಎಕ್ಸಸೈಸ್ ಅಂದರೆ ವ್ಯಾಯಾಮಗಳನ್ನು ಪಾಲ್ಸ್ ಪಾಲಿಸೋದ್ರಿಂದ, ಸರಿಯಾದ ನಿದ್ದೆ ಮಾಡೋದ್ರಿಂದ, ಮತ್ತು ಮೇನಾಗಿ ಸ್ಟ್ರೆಸ್ ಸ್ಟ್ರೆಸ್ಸನ್ನು ನಾವು ಮಾಡಿಕೊಳ್ಳೇಬಾರ್ದು. ನಮ್ಮ ಮೈಂಡ್ಫುಲ್ನೆಸ್ ಅಂದರೆ ನಮ್ಮ ಮಾನಸಿಕ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದ್ರಿಂದ ನಾವು ಈ ಋತುಬಂಧ ಏನಿದೆ ಮುಟ್ಟು ನಿಲ್ಲುವ ಸಮಯವನ್ನು ಸರಿಯಾದ ರೀತಿಯಲ್ಲಿ ನಾವು ಇದನ್ನು ಕಳಿ ಕಳೆಯಲು ಸಾಧ್ಯವಾಗುತ್ತೆ. ಈ ವಿಡಿಯೋದಿಂದಾಗಿ ನಿಮಗೇನಾದರೂ ಹೆಲ್ಪ್ ಆಗಿದ್ದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.